ಓಂ ಆಂಜನೇಯ ಸ್ವಾಮಿಯೇ ನಮಃ. ಶ್ರೀ ತಸ್ಮೈ ಗುರುಜಿಯವರ ಆಶ್ರಮಕ್ಕೆ SMS ಧ್ಯಾನಕ್ಕೆಲು ನಾನು ಇಂದ್ರಕುಮಾರ್, ಬೆಂಗಳೂರು, ಪತ್ನಿ ಮತ್ತು ಮಗನ ಜೊತೆ ಇತ್ತೀಚೆಗೆ ಬಂದಿದ್ದೆ. ಶ್ರೀ ತಸ್ಮೈ ಗುರುಜಿಯವರ ಮಾರ್ಗದರ್ಶನದಂತೆ ನಾನು ಸಂಪೂರ್ಣ ಸಮರ್ಪಣಾ ಭಾವದಿಂದ ಧ್ಯಾನಕ್ಕೆ ಕೂತಾಗ ನನ್ನ ಸೂಕ್ಷ್ಮ ಶರೀರದಲ್ಲಿ ಆಂಜನೇಯ ಸ್ವಾಮಿ ಆವಾಹನೆಯಾಗಿ ಮನುಕುಲಕ್ಕೆ ವಿಶೇಷವಾದ ಸಂದೇಶವನ್ನು ಕೊಟ್ಟಿದ್ದಾರೆ. ಅದನ್ನು ಎಚ್ಚರಿಕೆಯಿಂದ ಗಮನ ಕೊಟ್ಟು ಕೇಳಿ. ನಾನು ಆಂಜನೇಯ ಸ್ವಾಮಿ ಈ ವ್ಯಕ್ತಿಯ ಶರೀರದಲ್ಲಿ ಪ್ರಕಟಗೊಂಡು ಹೇಳುವ ಮಾತು ಮನುಕುಲದ ಉಳಿವಿಗಾಗಿ ಮತ್ತು ಸನಾತನ ಧರ್ಮದ ಉದ್ಧಾರಕ್ಕಾಗಿ. ನಿಮ್ಮೆಲ್ಲ ಅಧರ್ಮಗಳು, ಆಟಗಳು ನಿರಂತರವಾಗಿ ಹೆಚ್ಚಾಗುತ್ತಾ ಹೋಗುತ್ತಿರುವುದನ್ನು ನಾನು ನೋಡುತ್ತಾ ಇದ್ದೇನೆ. ಇದು ಪ್ರಕೃತಿ ನಿಯಮಕ್ಕೆ ಮತ್ತು ಗುರುತತ್ವಕ್ಕೆ ಪೂರ್ತಿಯಾಗಿ ವಿರುದ್ಧವಾಗಿದೆ. ಮನುಷ್ಯರು ತಾನು ಇತರ ಜೀವಿಗಳಂತೆ ಒಂದು ಜೀವ ಎಂದು ತಿಳಿಯದೆ ಪ್ರಾಣಿಗಳನ್ನು ಕೊಂದು ಶವಾಹಾರ ಮಾಡಿ ಘೋರ ಅನ್ಯಾಯವನ್ನು ಮಾಡಿ ಆಂಜನೇಯ ಸ್ವಾಮಿಯಾದ ನನ್ನನ್ನೇ ಎದುರು ಹಾಕಿಕೊಳ್ಳುವ ರೀತಿಯಲ್ಲಿ ವರ್ತಿಸುತ್ತಾ ಇದ್ದೀರಿ. ಇದು ನಿಮಗೆ ಒಳಿತನ್ನು ಉಂಟು ಮಾಡದು. ಎಲ್ಲರಿಗೂ ಇದು ಕಟ್ಟಕಡೆಯ ಸಂದೇಶ. ಯಾರೇ ಆಗಿರಲಿ, ಯಾವುದೇ ಧರ್ಮದವರೇ ಆಗಿರಲಿ, ಅಧರ್ಮ ಮಾರ್ಗದಲ್ಲಿ ನಡೆಯುತ್ತಾ ಪ್ರಾಣಿಗಳನ್ನು ಕೊಂದು ಶವಾಹಾರ ಮಾಡಿದರೆ ನೀವು ಯಾವ ಲೋಕದಲ್ಲೇ ಇದ್ದರೂ, ಎಷ್ಟೇ ಶಕ್ತಿಶಾಲಿಗಳಾಗಿದ್ದರೂ, ಯಾವುದೇ ತಂತ್ರಗಾರಿಕೆ ಮಂತ್ರ ಪ್ರಯೋಗ ಮಾಡಿದರೂ ನಿಮ್ಮನ್ನು ಚೆಂಡಾಡದೆ ಬಿಡುವುದಿಲ್ಲ. ನನ್ನ ಶಕ್ತಿಯನ್ನು ಪರೀಕ್ಷಿಸುವ ದುಸ್ಸಾಹಸ ಎಂದಿಗೂ ಮಾಡದಿರಿ. ಧರ್ಮ ಮಾರ್ಗದಲ್ಲಿ ನಡೆದರೆ ಬ್ರಹ್ಮಾಂಡದ ಯಾವುದೇ ಶಕ್ತಿ ನಿಮ್ಮ ತಲೆ ಕೂದಲನ್ನು ಅಲುಗಾಡಿಸಲು ಸಾಧ್ಯವಿಲ್ಲ. ನಿಮ್ಮನ್ನು ನಾನೇ ಕಾಪಾಡುವೆನು. ಧರ್ಮ ನೆಲೆಗೊಳ್ಳುವ ತನಕ ನಾನು ಶಾಂತವಾಗುವುದಿಲ್ಲ, ವಿರಮಿಸುವುದಿಲ್ಲ. ಸನಾತನ ಧರ್ಮ ಮಾರ್ಗಕ್ಕೆ ಬಾರದೆ ನಿಮಗೆ ಉಳಿಗಾಲವಿಲ್ಲ. ಸನಾತನ ಧರ್ಮವನ್ನು ರಕ್ಷಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಸನಾತನ ಧರ್ಮದಲ್ಲಿ ಶವಾಹಾರ ಅಥವಾ ಪ್ರಾಣಿ ದೇಹವನ್ನು ತಿನ್ನೋದು, ಪ್ರಾಣಿ ಹಿಂಸೆ ನಿಷಿದ್ಧ. ಧರ್ಮ ಮಾರ್ಗದಲ್ಲಿ ನಡೆಯುವವರಿಗೆ ಭಯವಿಲ್ಲ, ಅಧರ್ಮ ಮಾರ್ಗದಲ್ಲಿ ನಡೆಯುವವರಿಗೆ ಉಳಿಗಾಲವಿಲ್ಲ. ಸನಾತನ ಧರ್ಮಕ್ಕೆ ಅನ್ಯ ಧರ್ಮೀಯರಿಂದ ಆಪತ್ತು ಕಾದಿದೆ. ಒಂದು ವೇಳೆ ನಾವು ಎಚ್ಚೆತ್ತುಕೊಳ್ಳದೇ ಇದ್ದರೆ, ಸನಾತನ ಧರ್ಮ ಮಾರ್ಗದಲ್ಲಿ ನಡೆಯದೇ ಇದ್ದರೆ ಆಪತ್ತು ನಿಶ್ಚಿತ. ಮುಂದೆ ಏನೂ ಪರಿಹಾರವಿಲ್ಲ. ಹೆಣ ತಿನ್ನುವವರನ್ನು ನಾನು ಎಂದಿಗೂ ಕ್ಷಮಿಸುವುದಿಲ್ಲ, ಕ್ಷಮಿಸುವುದಿಲ್ಲ, ಕ್ಷಮಿಸುವುದಿಲ್ಲ. ಪ್ರತಿಯೊಂದು ಜೀವಿಗೂ ಭೂಮಿಯಲ್ಲಿ ಬದುಕುವ ಹಕ್ಕಿದೆ. ಪ್ರಾಣಿಗಳನ್ನು ಕೊಲ್ಲುವ ಜನರಿಗೆ ನಾನು ಭಯಂಕರವಾಗಿ ಶಿಕ್ಷೆಯನ್ನು ನೀಡುವೆ, ದಯೆಯನ್ನು ತೋರುವುದಿಲ್ಲ. ಇಂದ್ರಕುಮಾರಾದ ನನ್ನ ಸೂಕ್ಷ್ಮ ಶರೀರದಲ್ಲಿ ಆಂಜನೇಯ ಸ್ವಾಮಿ ಕೋಪದಿಂದ ಆವೇಶಭರಿತವಾಗಿ ಏರು ಧ್ವನಿಯಲ್ಲಿ ಪದೇ ಪದೇ ಕಿರುಚಾಡುತ್ತಾ ಹೇಳಿದ ಮಾತಿದು. ಇದು ಇಂದ್ರಕುಮಾರ್ ಆದ ನನ್ನ ಸ್ವಂತದ ಮಾತೆಂದು ಎಂದಿಗೂ ತಿಳಿಯದಿರಿ. ಆಂಜನೇಯ ಸ್ವಾಮಿಯ ಶಕ್ತಿಯನ್ನು ತಿಳಿಯಲು ನಾವು ರಾಮಾಯಣವನ್ನು ಓದಲೇಬೇಕು. ಆಂಜನೇಯ ಸ್ವಾಮಿ ಶ್ರೀರಾಮನ ಪರಮಭಕ್ತ, ಸದಾ ಧರ್ಮದ ರಕ್ಷಣೆಗೆ ಬದ್ಧನಾಗಿರುವ ಬ್ರಹ್ಮಚಾರಿ, ಬ್ರಹ್ಮಜ್ಞಾನಿ, ಬ್ರಹ್ಮಾಂಡದ ಮಹಾನ್ ಶಕ್ತಿಶಾಲಿ ದೇವ ಆಂಜನೇಯ ಸ್ವಾಮಿಯಾಗಿದ್ದಾರೆ. ಲಂಕೆಯಲ್ಲಿ ಅಧರ್ಮ ಮಾರ್ಗದಲ್ಲಿ ನಡೆದ ರಾವಣನ ಗತಿ ಏನಾಯಿತು? ಲಂಕೆಗೆ ಬೆಂಕಿ ಇಟ್ಟ ಆಂಜನೇಯ ಸ್ವಾಮಿ. ಎಣ ತಿನ್ನುವ ನಾವೆಲ್ಲರೂ ಅಧರ್ಮ ಮಾರ್ಗದಲ್ಲಿ ನಡೆಯುವ ರಾವಣರು. ಅಂತ ರಾವಣರಿಗೆ ಕಂಟಕ ನಿಶ್ಚಿತ. ಮಾನವ ಕುಲದ ಉಳಿವಿಗಾಗಿ, ಸನಾತನ ಧರ್ಮದ ಉದ್ಧಾರಕ್ಕಾಗಿ ಆಂಜನೇಯ ಸ್ವಾಮಿಯ ಸಂದೇಶವನ್ನು ಪಾಲಿಸಲೇಬೇಕು. ಇದರಲ್ಲಿ ಬ್ರಹ್ಮಾಂಡದ ಮಹಾನ್ ರಹಸ್ಯ ಅಡಗಿದೆ.